ಲೈಂಗಿಕ ದೌರ್ಜನ್ಯ ಪ್ರಕರಣಗಳಲ್ಲಿ ನ್ಯಾಯಾಂಗದ ಸಂವೇದನಾ ರಹಿತ ಹೇಳಿಕೆಗಳ ಬಗ್ಗೆ ಸುಪ್ರೀಂ ಕೋರ್ಟ್ ತೀವ್ರ ಕಳವಳ ವ್ಯಕ್ತಪಡಿಸಿದೆ. ಅಂತಹ ಅವಲೋಕನಗಳನ್ನು ತಡೆಯಲು ಹೈಕೋರ್ಟ್ಗಳು ಮತ್ತು ವಿಚಾರಣಾ ನ್ಯಾಯಾಲಯಗಳಿಗೆ ಸಮಗ್ರ ಮಾರ್ಗಸೂಚಿಗಳನ್ನು ಹೊರಡಿಸಬಹುದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ನ್ಯಾಯಮೂರ್ತಿ ಜೋಯ್ಮಾಲಾ ಬಾಗ್ಚಿ ಅವರ ಪೀಠ ಮಾರ್ಚ್ ಹದಿನೇಳರ ಅಲಹಾಬಾದ್ ಹೈಕೋರ್ಟ್ನ ವಿವಾದಾತ್ಮಕ ಆದೇಶಕ್ಕೆ ಸಂಬಂಧಪಟ್ಟಂತೆ ಸ್ವಯಂ ಪ್ರೇರಿತ ವಿಚಾರಣೆ ಸಂದರ್ಭದಲ್ಲಿ ಈ ಅಭಿಪ್ರಾಯ ವ್ಯಕ್ತಪಡಿಸಿದೆ ಮತ್ತು ಅಲಹಾಬಾದ್ ಹೈಕೋರ್ಟ್ ನೀಡಿದ ಈ ಆಘಾತಕಾರಿ ಆದೇಶವನ್ನ ತಡೆ ಹಿಡಿದಿದೆ. ಹನ್ನೊಂದು ವರ್ಷದ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿ ಆಕೆಯನ್ನ ವಿವಸ್ತ್ರಗೊಳಿಸಲು ಪ್ರಯತ್ನಿಸಿ ಕಿರು ಸೇತುವೆಯ ಅಡಿ ಎಳ್ಕೊಂಡು ಹೋಗಿದ್ದು ಅತ್ಯಾಚಾರದ ಪ್ರಯತ್ನ ಅಂತ ಆಗೋದಿಲ್ಲ ಅನ್ನೋ ಆಘಾತಕಾರಿ ತೀರ್ಪನ್ನ ಅಲಹಾಬಾದ್ ಹೈಕೋರ್ಟ್ ನೀಡಿತ್ತು. ಅದು ಅರ್ಹತೆ ಪಡೆಯೋದಿಲ್ಲ ಅಂತ ತೀರ್ಪು ನೀಡಿದೆ. ಬದಲಾಗಿ ಹೈಕೋರ್ಟ್ ಅದು ಪೋಕ್ಸೋ ಕಾಯ್ದೆ ಸೆಕ್ಷನ್ ಒಂಬತ್ತು ಮತ್ತು ಹತ್ತರ ಅಡಿಯಲ್ಲಿ ತೀವ್ರ ಲೈಂಗಿಕ ದೌರ್ಜನ್ಯ ಮತ್ತು ಸೆಕ್ಷನ್ ಮುನ್ನೂರ ಐವತ್ನಾಲ್ಕು ಬಿ ಅಂದ್ರೆ ವಿವಸ್ತ್ರಗೊಳಿಸುವ ಉದ್ದೇಶದಿಂದ ಹಲ್ಲೆ ಅಂತ ಅಪರಾಧ ಮಾತ್ರವಾಗತ್ತೆ ಅಂತ ಹೈಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳಿತ್ತು. ಬಾಲಕಿ ತಾಯಿ ಜೊತೆ ಮನೆಗೆ ಹೋಗ್ತಿದ್ದಾಗ ದಾರಿಯಲ್ಲಿ ಅವರನ್ನ ತಡೆದು ಈ ಕೃತ್ಯ ಎಸಗಲಾಗಿತ್ತು. ಪವನ್, ಆಕಾಶ್ ಮತ್ತು ಅಶೋಕ್ ಅನ್ನೋರು ಆರೋಪಿಗಳಾಗಿದ್ರು. ಕಿರು ಸೇತುವೆಯಡಿ ಎಳೆದೊಯ್ದವರು ಅದೇ ವೇಳೆಗೆ ಇತರರು ಅಲ್ಲಿಗೆ ಬಂದಿದ್ರಿಂದ ಸಂತ್ರಸ್ತೆಯನ್ನ ಬಿಟ್ಟು ಘಟನಾ ಸ್ಥಳದಿಂದ ಓಡಿ ಹೋಗಿದ್ರು. ಆರೋಪಿಗಳು ಸಂತ್ರಸ್ತೆಯ ಮೇಲೆ ಅತ್ಯಾಚಾರ ಮಾಡೋಕೆ ನಿರ್ಧರಿಸಿದ್ರು ಅಂತ ಊಹೆ ಮಾಡೋದಕ್ಕೆ ಈ ಅಂಶಗಳು ಸಾಕಾಗೋದಿಲ್ಲ. ಯಾಕಂದ್ರೆ ಈ ಸಂಗತಿಗಳನ್ನ ಹೊರತುಪಡಿಸಿ ಆರೋಪಿಗಳು ಸಂತ್ರಸ್ತೆಯ ಮೇಲೆ ಅತ್ಯಾಚಾರ ಮಾಡುವ ಉದ್ದೇಶ ಹೊಂದಿದ್ರು ಅಂತ ಹೇಳೋದಕ್ಕೆ ಮತ್ಯಾವುದೇ ಕೃತ್ಯಗಳನ್ನ ಆರೋಪಿಸಲಾಗಿಲ್ಲ ಅಂತ ನ್ಯಾಯಮೂರ್ತಿ ರಾಮ್ ಮನೋಹರ್ ನಾರಾಯಣ್ ಮಿಶ್ರಾ ತಿಳಿಸಿದ್ರು. ಆರೋಪಿಯ ಕೃತ್ಯದಿಂದಾಗಿ ಸಂತ್ರಸ್ತೆ ವಿವಸ್ತ್ರಳಾದ್ಲು ಅಂತ ಸಾಕ್ಷಿಗಳು ಹೇಳಿಲ್ಲ. ಸಂತ್ರಸ್ತೆಯ ಮೇಲೆ ಅತ್ಯಾಚಾರಕ್ಕೆ ಆರೋಪಿಗಳು ಯತ್ನಿಸಿದ್ರು ಅನ್ನೋ ಯಾವುದೇ ಆರೋಪವಿಲ್ಲ ಅಂತ ಆದೇಶದಲ್ಲಿ ವಿವರಿಸಲಾಗಿತ್ತು. ಸುಪ್ರೀಂ ಕೋರ್ಟ್ ಆರಂಭದಲ್ಲೇ ತನ್ನ ನಿಲುವನ್ನ ಸ್ಪಷ್ಟಪಡಿಸಿತ್ತು. ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶವನ್ನ ರದ್ದುಗೊಳಿಸಿ ವಿಚಾರಣೆಯನ್ನ ಮುಂದುವರಿಸೋಕೆ ಬಿಡತ್ತೆ ಅಂತ ಮುಖ್ಯ ನ್ಯಾಯಮೂರ್ತಿ ಹೇಳಿದ್ರು. ದೇಶದಾದ್ಯಂತ ಹಲವಾರು ನ್ಯಾಯಾಲಯಗಳಿಂದ ಇದೇ ರೀತಿಯ ಆಘಾತಕಾರಿ ಹೇಳಿಕೆಗಳು ಬಂದಿವೆ ಅನ್ನೋದನ್ನ ಅವರು ಗಮನಿಸಿದ್ರು. ಅಮಿಕಸ್ ಕ್ಯೂರಿಯಾಗಿ ಹಾಜರಾದ ಹಿರಿಯ ವಕೀಲೆ ಶೋಭಾ ಗುಪ್ತಾ ಅಲಹಾಬಾದ್, ಕಲ್ಕತ್ತಾ ಮತ್ತು ರಾಜಸ್ಥಾನ ಹೈಕೋರ್ಟ್ಗಳ ಇತ್ತೀಚಿನ ನಿದರ್ಶನಗಳನ್ನ ಉಲ್ಲೇಖಿಸಿದ್ರು. ಘಟನೆ ರಾತ್ರಿಯಲ್ಲಿ ನಡೆದ ಕಾರಣ ಸಂತ್ರಸ್ತೆಯ ವಿರುದ್ಧವೇ ನ್ಯಾಯಾಲಯ ಟೀಕಿಸಿದ ಪ್ರಕರಣವನ್ನ ಅವರು ಉಲ್ಲೇಖಿಸಿದ್ರು. ರಹಸ್ಯ ವಿಚಾರಣೆಯ ಹೊರತಾಗಿಯೂ ಹಲವಾರು ಜನ ಹಾಜರಿದ್ರು ಮತ್ತು ವಿಚಾರಣೆಯ ಸಮಯದಲ್ಲಿ ಬದುಕುಳಿದವರು ಕಿರುಕುಳ ಎದುರಿಸಿದ ವಿಚಾರಣಾ ನ್ಯಾಯಾಲಯದ ಹೊಸ ಘಟನೆಯನ್ನ ಕೂಡ ಅವರು ಎತ್ತಿ ತೋರಿಸಿದ್ರು. ವಿಚಾರಣಾ ನ್ಯಾಯಾಲಯಗಳಿಂದ ಅಂತಹ ಹೇಳಿಕೆಗಳು ಹೆಚ್ಚಾಗಿ ಗಮನಕ್ಕೆ ಬರೋದಿಲ್ಲ ಮತ್ತು ತುರ್ತು ತಿದ್ದುಪಡಿ ಅಗತ್ಯವಿರುತ್ತೆ ಅಂತ ಪೀಠ ಹೇಳಿದೆ. ಮುಂದಿನ ವಿಚಾರಣೆಗೆ ಮೊದಲು ಸಂಕ್ಷಿಪ್ತ ಲಿಖಿತ ಸಲಹೆಗಳನ್ನು ಸಲ್ಲಿಸಲು ವಕೀಲರಿಗೆ ಸಮಯ ನೀಡಿದೆ. ಬದುಕುಳಿದವರಿಗೆ ಯಾವುದೇ ಹಾನಿಯಾಗದಂತೆ ನೋಡಿಕೊಳ್ಳೋಕೆ ಅಲಹಾಬಾದ್ ಹೈಕೋರ್ಟ್ ಆದೇಶವನ್ನ ಸುಪ್ರೀಂ ಕೋರ್ಟ್ ತಡೆ ಹಿಡಿದಿದೆ. ವಿಚಾರಣಾ ನ್ಯಾಯಾಲಯ ಸಮನ್ಸ್ ಜಾರಿ ಮಾಡಿದ್ರೆ ಹೈಕೋರ್ಟ್ನ ತೀರ್ಮಾನಗಳಿಂದ ಪ್ರಭಾವಿತರಾಗದೆ ಸಂಬಂಧಿತ ಪೋಕ್ಸೋ ನಿಬಂಧನೆಗಳೊಂದಿಗೆ ಐಪಿಸಿಯ ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಮತ್ತು ಐನೂರ ಹನ್ನೊಂದರ ಅಡಿಯಲ್ಲಿ ಆರೋಪಿಗಳಿಗೆ ಸಮನ್ಸ್ ನೀಡಬೇಕು ಅಂತ ಅದು ನಿರ್ದೇಶಿಸಿದೆ. ಇದಕ್ಕೂ ಮೊದಲು ನ್ಯಾಯಮೂರ್ತಿ ಬಿಆರ್ ಗವಾಯಿ ನೇತೃತ್ವದ ಪೀಠ ಅಲಹಾಬಾದ್ ಹೈಕೋರ್ಟ್ನ ಇದೇ ರೀತಿಯ ಅವಲೋಕನಗಳನ್ನ ಅಮಾನವೀಯ ವಿಧಾನ ಮತ್ತು ಕಾನೂನಿನ ನಿಯಮಗಳ ಕುರಿತ ಅರಿವಿನ ಕೊರತೆ ಅಂತ ಕರೆದಿದೆ.